ನಮಸ್ಕಾರ ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ಒಕ್ಕಲಿಗ ಪಾಲಿಟಿಕ್ಸ್ ಬಹಳ ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ ನಾಯಕರು ಮತ್ತು ಬಿಜೆಪಿ ಜೆಡಿಎಸ್ ನಾಯಕರ ಮಧ್ಯೆ ಒಕ್ಕಲಿಗ ವೋಟ್ಗಳಿಗಾಗಿ ಕೆಸರೆರಚಾಟ ನಡೀತಾ ಇದೆ. ಅವರ ಕಾಲನ್ನು ಇವ್ರು ಎಳಿತಾ ಇದ್ದಾರೆ, ಇವರ ಕಾಲನ್ನು ಅವ್ರು ಎಳಿತಾ ಇದ್ದಾರೆ. ಇಂಥ ಹೊತ್ತಲ್ಲೇ ಈಗ ದೋಸ್ತಿಯ ಪ್ರಭಾವಿ ನಾಯಕರು ಮಾಜಿ CM ಒಂದು ಬಾಂಬ್ ಸಿಡಿಸಿದ್ದಾರೆ. ಅದು ಡೈರೆಕ್ಟ್ ಆಗಿ ದಲಿತ ಮತ್ತು ಅಲ್ಪಸಂಖ್ಯಾತರ ಮತಬುಟ್ಟಿಗೆ ಕೈ ಹಾಕೋದು. ಇದರಲ್ಲಿ ಏನಾದ್ರೂ ಅವ್ರು ಸಕ್ಸಸ್ ಆದ್ರೆ ಹಳೆ ಮೈಸೂರು ಭಾಗದಲ್ಲಿ, ಅದರಲ್ಲೂ ಸಿದ್ದರಾಮಯ್ಯ ಅವರು ಪ್ರತಿನಿಧಿಸ್ತಕ್ಕಂತ ಮೈಸೂರು ಮತ್ತು ಚಾಮರಾಜನಗರ ಕ್ಷೇತ್ರಗಳಲ್ಲಿ ದೊಡ್ಡ ಹೊಡೆತ ಕೈಗೆ ಬೀಳೋದು ಗ್ಯಾರಂಟಿ. ಇದರ ಬಗ್ಗೆ ಡೀಟೇಲ್ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ರಾಜಕಾರಣ ನಿಂತ ನೀರಲ್ಲ, ಅದು ಹರಿತಾ ಇರುತ್ತೆ. ರಾಜಕಾರಣದಲ್ಲಿರೋರ್ಗೆ ಆರೋಪ ಪ್ರತ್ಯಾರೋಪಗಳು ಸಾಮಾನ್ಯ. ಆದ್ರೆ ಈ ಎಲ್ಲ ವಿಷಯಗಳು ಚುನಾವಣೆಯ ಸಂದರ್ಭದಲ್ಲಿ ಯಾಕೆ ಮ್ಯಾಟರ್ ಆಗತ್ತಪ್ಪ ಅಂದ್ರೆ, ರಾಜಕಾರಣಿಗಳು ತಾವೆಷ್ಟೇ ಜಾತಿ ರಾಜಕಾರಣ ಮಾಡಲ್ಲ ಮಾಡಲ್ಲ ಅಂತ ಬೊಬ್ಬೆ ಹೊಡೆದ್ರುನು ಕಡೆಗೆ ಅದು ಬಂದು ನಿಲ್ಲೋದು ಜಾತಿ ರಾಜಕಾರಣಕ್ಕೆಯ. ಅದು ಚುನಾವಣೆಯ ಹೊಸ್ತಿಲಲ್ಲಿರ್ತಕ್ಕಂತ ಈ ದಿನಗಳಲ್ಲಿ ರಾಜಕಾರಣಿಗಳು ಕೊಡೋ ಒಂದೊಂದು ಸ್ಟೇಟ್ಮೆಂಟ್ ಸಹ ಬಹಳ ಮಹತ್ವ ಪಡೆಯುತ್ತೆ. ಈಗ ಕುಮಾರಸ್ವಾಮಿ ಅವರು ಸಹ ಅಂತಹುದ್ದೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಬೇರೆ ಯಾರ ಬಗ್ಗೆಯೂ ಅಲ್ಲ, ಸ್ವತಃ ಹಾಲಿ CM ಸಿದ್ದರಾಮಯ್ಯ ಅವರ ಬಗ್ಗೆ. ಆಗ ಸಿದ್ದರಾಮಯ್ಯ ಅವರು ಆಗಷ್ಟೇ ಜೆಡಿಎಸ್ ನ ತೊರೆದು ಕಾಂಗ್ರೆಸ್ ನ ಸೇರ್ಪಡೆಯಾಗಿದ್ರು. ಈ ಕಡೆ ಕಾಂಗ್ರೆಸ್ ನಲ್ಲಿ ಯಾವಾಗಲೂ ಹಿಂದುಳಿದ ವರ್ಗ, ಹಿಂದುಳಿದ ಸಮುದಾಯದ ಪ್ರಭಾವಿ ನಾಯಕ ಅಂತ ಗುರುತಿಸ್ಕೊಂಡಿರೋ ಮಲ್ಲಿಕಾರ್ಜುನ ಖರ್ಗೆ ಅವರದ್ದೇ ಪಾರುಪತ್ಯ ಇತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಗೆಲ್ತಲ್ಲ, ಆಗೇನಾದ್ರೂ ಮಲ್ಲಿಕಾರ್ಜುನ ಖರ್ಗೆ ಅವರು ಎಂ ಪಿ ಆಗಿರದೆ ಎಂ ಎಲ್ ಎ ಏನಾದ್ರೂ ಆಗಿದ್ರೆ ಖರ್ಗೆ ಅವರು ಇವತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಅಂತ ಕರೆಸ್ಕೊಳ್ತಾ ಇದ್ರು. ಅಂದ್ರೆ ಅವರಿಗೆ ಮುಖ್ಯಮಂತ್ರಿ ಆಗೋ ಅವಕಾಶ ಆಗ ಇತ್ತು. ಇದನ್ನ ತಪ್ಪಿಸಿದ್ದು ಬೇರೆ ಯಾರು ಅಲ್ಲ, ಹಾಲಿ CM ಸಿದ್ದರಾಮಯ್ಯನವರು ಅನ್ನೋ ಬಾಂಬ್ನ ಮಾಜಿ CM ಕುಮಾರಸ್ವಾಮಿ ಅವರು ಈಗ ಸಿಡಿಸಿದ್ದಾರೆ. ಕುಮಾರಸ್ವಾಮಿ ಅವರು ಏನ್ ಹೇಳ್ತಾರಪ್ಪ ಅಂದ್ರೆ, ಸಿದ್ದರಾಮಯ್ಯ ಅವರು ಆಗ ಕಾಂಗ್ರೆಸ್ ಹೈಕಮಾಂಡ್ಗೆ ಬೆದರಿಕೆ ಒಡ್ಡಿದ್ರು, ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಗ್ರೆಸ್ನ ರಾಜ್ಯ ರಾಜಕಾರಣದಲ್ಲಿ ಇರಕೂಡ್ದು, ಅವರನ್ನು ಕೇಂದ್ರಕ್ಕೆ ಕರೆಸಿಕೊಳ್ಳಿ, ಇಲ್ಲವಾದ್ರೆ ನಾನು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೋಗ್ತೇನೆ ಅನ್ನುವಂತಹ ಎಚ್ಚರಿಕೆಯನ್ನ ಸಿದ್ದರಾಮಯ್ಯ ಅವರು ಆಗಿನ ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಟ್ಟಿದ್ರು. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಖರ್ಗೆ ಅವರಿಗೆ ಸೂಚನೆ ಕೊಟ್ಟು ಎಂ ಪಿ ಎಲೆಕ್ಷನ್ ಫೈಟ್ ಮಾಡಿ ಡೆಲ್ಲಿಗೆ ಹೋದ್ರು. ಇದರ ಅರ್ಥ ಕುಮಾರಸ್ವಾಮಿ ಅವರು ಹೇಳೋದೇನಪ್ಪಾ ಅಂದ್ರೆ, ಒಬ್ಬ ದಲಿತ ನಾಯಕನಿಗೆ CM ಕುರ್ಚಿ ತಪ್ಪಿಸಿದ್ದು ಬೇರೆ ಯಾರು ಅಲ್ಲ, ಇದೇ ಅಹಿಂದ ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದ ನಾಯಕ ಅಂತ ಹೇಳಿಕೊಳ್ಳುವ ಸಿದ್ದರಾಮಯ್ಯ ಅವರು ಅಂತ ಬಾಂಬ್ ಹಾಕುವ ಮೂಲಕ ಒಂದೇ ಏಟಿಗೆ ಎರಡು ಹಕ್ಕಿಗಳನ್ನು ಹೊಡೆಯುವ ಪ್ರಯತ್ನನ ಈಗ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಅವರು ಪಾದಯಾತ್ರೆಯ ಮೂಲಕ ಮತ್ತು ಅಹಿಂದ ಸಮಾವೇಶಗಳನ್ನು ಸಂಘಟಿಸುವ ಮೂಲಕ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದಿದ್ರು. ಅಹಿಂದದಲ್ಲಿರುವ ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ಮತ, ಅದರಲ್ಲೂ ಅತಿ ದೊಡ್ಡ ವರ್ಗ ಆಗಿರುವ ಹಿಂದುಳಿದವರ ಮತಗಳನ್ನು ಪಡೆಯದೆ ಗೆಲುವು ಸಾಧ್ಯ ಇಲ್ಲ ಅಂತ ಈಗ ದೋಸ್ತಿಗಳಿಗೆ ಅನ್ಸಿದೆ.
ಅದಕ್ಕೆ ಬೇಕಾದ ಎಲ್ಲ ರಣತಂತ್ರಗಳನ್ನು ದೋಸ್ತಿಗಳು ರಚಿಸ್ತಾ ಇದ್ದಾರೆ. ಅದರ ಒಂದು ಭಾಗನೇ ಕುಮಾರಸ್ವಾಮಿ ಅವರು ಈಗ ನೀಡಿರುವ ಸ್ಫೋಟಕ ಹೇಳಿಕೆ. ಈ ಹೇಳಿಕೆ ನೀಡೋದ್ರ ಮೂಲಕ ಕುಮಾರಸ್ವಾಮಿ ಅವರು ಸ್ಪಷ್ಟವಾಗಿ ಹಿಂದುಳಿದ ವರ್ಗದವರಿಗೆ ಸಂದೇಶ ರವಾನೆ ಮಾಡಿದ್ದಾರೆ. ನೋಡಿ, ಸಿದ್ದರಾಮಯ್ಯ ಅವರು ಅಹಿಂದ ನಾಯಕ ಅಂತ ಹೇಳ್ಕೊತಾರೆ. ನಿಮ್ಮದೇ ಪಕ್ಷದ ಕಾಂಗ್ರೆಸ್ನ ಅತಿ ದೊಡ್ಡ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸೈಡ್ ಲೈನ್ ಮಾಡಿದ್ದು ರಾಜ್ಯ ರಾಜಕಾರಣದಿಂದ ಇದೇ ಸಿದ್ದರಾಮಯ್ಯ ಅವರು ಅನ್ನುವ ಮೂಲಕ ದಲಿತ ಮತಬುಟ್ಟಿಗೆ ಕೈ ಹಾಕುವ ಪ್ರಯತ್ನವನ್ನು ಮಾಜಿ CM ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಇಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ, ಅದರಲ್ಲೂ ಮೈಸೂರಿನಲ್ಲಿ ಒಕ್ಕಲಿಗರು ಸುರಕ್ಷಿತರಿಲ್ಲ. ಈ ಹೇಳಿಕೆ ಮೂಲಕ ಡೈರೆಕ್ಟ್ ಆಗಿ ಅವರು ಸಿದ್ದರಾಮಯ್ಯನವರು ಮತ್ತು ಮತ್ತು ಹಾಲಿ ಡಿಸಿಎಂ ಇತ್ತೀಚಿನ ದಿನಗಳಲ್ಲಿ ಪ್ರಭಾವಿ ಒಕ್ಕಲಿಗ ನಾಯಕ ಅಂತಾನೆ ಗುರುತಿಸಿಕೊಳ್ತಾ ಇರೋ ಡಿ ಕೆ ಶಿವಕುಮಾರ್ ಅವರಿಗೆ ಡೈರೆಕ್ಟ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಮಾಜಿ CM ಕುಮಾರಸ್ವಾಮಿ ಅವರು. ತಮ್ಮ ಸಿಎಂ ಕುರ್ಚಿಗೆ ಅಡ್ಡ ಬರುವ ಎಲ್ಲ ದಲಿತ ನಾಯಕರನ್ನು ಸಿದ್ದರಾಮಯ್ಯ ಅವರು ಸೈಡ್ ಲೈನ್ ಮಾಡ್ತಾ ಬಂದಿದ್ದಾರೆ. ಅಷ್ಟೇ ಯಾಕೆ, ತುಮಕೂರಿನಲ್ಲಿ ಪರಮೇಶ್ವರ್ ಅವರ ಸೋಲಿಗೆ ಸಿದ್ದರಾಮಯ್ಯನವರೇ ಕಾರಣ. ರಾಜ್ಯ ರಾಜಕಾರಣದಿಂದ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಪರ್ಮನೆಂಟ್ ಆಗಿ ಸೆಂಟ್ರಲ್ ರಾಜಕಾರಣಕ್ಕೆ ಕಳಿಸಿದ್ರು. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರು ಯಾವುದೇ ಸಮುದಾಯದ ನಾಯಕರು ತಮಗೆ ಪರ್ಯಾಯವಾಗಿ ಬೆಳೆಯೋದನ್ನು ಸಹಿಸೋದಿಲ್ಲ, ಅದರಲ್ಲೂ ಒಕ್ಕಲಿಗರನ್ನು ಮೈಸೂರಿನಲ್ಲಿ ಸಿದ್ದರಾಮಯ್ಯನವರು ಬೆಳೆಸೋದಿಲ್ಲ, ಬೆಳೆಯೋದಕ್ಕೆ ಬಿಡೋದಿಲ್ಲ ಅಂತ ವಾಗ್ದಾಳಿ ಮಾಡಿದ್ದಾರೆ ಮಾಜಿ CM ಎಚ್ ಡಿ ಕುಮಾರಸ್ವಾಮಿ ಅವರು. ಸ್ನೇಹಿತರೆ, ಇದರ ಹಿನ್ನೆಲೆಯನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ನಮಗೆ ಗೊತ್ತಾಗುತ್ತೆ, ಕುಮಾರಸ್ವಾಮಿ ಅವರು ಡೈರೆಕ್ಟ್ ಆಗಿ ದಲಿತ ವೋಟ್ ಬ್ಯಾಂಕಿಗೆ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ತಾವೇ ಕಳೆದುಕೊಂಡಿದ್ದ ತಮ್ಮದೇ ಸಮುದಾಯದ ಒಕ್ಕಲಿಗ ವೋಟ್ ಬ್ಯಾಂಕಿಗೆ ದಾಳ ಹಾಕಿರೋದಂತೂ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆ ಕಡೆ ಮಾಜಿ CM ಯಡಿಯೂರಪ್ಪನವರು ಲಿಂಗಾಯತ ವೋಟ್ ಬ್ಯಾಂಕ್ ನ ಕ್ರೋಢೀಕರಣ ಮಾಡೋದ್ರಲ್ಲಿ ತೊಡಗಿದ್ದಾರೆ. ಈ ಮಧ್ಯೆ ಕುಮಾರಸ್ವಾಮಿ ಅವರು ಒಕ್ಕಲಿಗ ವೋಟ್ ಬ್ಯಾಂಕ್ ದೊರಕಿಸಿಕೊಟ್ರೆ, ಅದರ ಜೊತೆಗೆ ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಂಡಿರ್ತಕ್ಕಂತಹ ಹಿಂದುಳಿದ ವೋಟ್ ಬ್ಯಾಂಕ್ ಏನಾದ್ರೂ ಕೈ ಹಿಡಿದ್ರೆ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು ಎಪ್ಪತ್ತೈದರಿಂದ ಎಂಬತ್ತರಷ್ಟು ಕ್ಷೇತ್ರಗಳನ್ನು ಕರ್ನಾಟಕದಲ್ಲಿ ಗೆಲ್ಲಬಹುದು ಅನ್ನೋದು ದೋಸ್ತಿಗಳ ಲೆಕ್ಕಾಚಾರ. ಅದಕ್ಕಾಗಿ ಹೋದಲ್ಲಿ ಬಂದಲ್ಲೆಲ್ಲ ಒಕ್ಕಲಿಗರ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರನ್ನು ಟಾರ್ಗೆಟ್ ಮಾಡಿದ್ದಾರೆ. ಆ ಕಡೆ ದಲಿತ ವೋಟ್ ಬ್ಯಾಂಕ್ ಮತ್ತು ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕ್ ನ ಹಿಡಿದಿಟ್ಟುಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನು ಟಾರ್ಗೆಟ್ ಮಾಡಿದ್ದಾರೆ. ಈ ಮೂಲಕ ಒಂದೇ ಏಟಿಗೆ ಎರಡು ಹಕ್ಕಿಗಳನ್ನು ಒಡೆಯೋದಕ್ಕೆ ದೋಸ್ತಿಗಳು ಪ್ಲಾನ್ ಮಾಡಿದ್ದಾರೆ. ಸ್ನೇಹಿತರೆ, ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮಾಡಿದ್ದ ಸ್ಟ್ರಾಟಜಿನೇ ಈಗ ಬಿಜೆಪಿ ರೆಪ್ಲಿಕೇಟ್ ಮಾಡ್ತಾ ಇದೆ. ನೀವೇ ನೋಡಿ, ಕಳೆದ ಬಾರಿ ಕಾಂಗ್ರೆಸ್ ಏನಾದ್ರು ಅಧಿಕಾರಕ್ಕೆ ಬಂದ್ರೆ ಯಾರು ಸಿಎಂ ಆಗಬಹುದು ಅನ್ನೋ ಕ್ವಶನ್ ಮಾರ್ಕಿಗೆ ಎರಡು ಉತ್ತರ ಇಟ್ರು. ಒಂದು ಡಿ ಕೆ ಶಿವಕುಮಾರ್ ಅನ್ನೋದು, ಇನ್ನೊಂದು ಸಿದ್ದರಾಮಯ್ಯನವರು ಅನ್ನೋದು. ಆ ಮೂಲಕ ಕಾಂಗ್ರೆಸ್ ಮಾಡಿದ್ದ ಸ್ಟ್ರಾಟಜಿ ಒಕ್ಕಲಿಗರ ಓಟ್ಗಳು ಸಹ ಕಾಂಗ್ರೆಸ್ಗೆ ಬೀಳ್ಬೇಕು, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ಮತ್ತು ಕುರುಬ ಸಮುದಾಯದ ಓಟ್ಗಳು ಸಹ ಕಾಂಗ್ರೆಸ್ಗೆ ಬೀಳ್ಬೇಕು. ಈ ಸ್ಟ್ರಾಟಜಿನಲ್ಲಿ ಕಾಂಗ್ರೆಸ್ ಸಕ್ಸಸ್ ಆಗಿತ್ತು. ಹಾಗಾಗಿ ನೂರ ಮೂವತ್ತೈದು ಪ್ಲಸ್ ಸ್ಥಾನಗಳನ್ನು ಗೆದ್ದು ಸುಭದ್ರ ಸರ್ಕಾರವನ್ನು ಕಾಂಗ್ರೆಸ್ ಕರ್ನಾಟಕದಲ್ಲಿ ಸ್ಥಾಪಿಸಿತ್ತು. ಕಳೆದ ಬಾರಿಯ ವಿಧಾನಸಭಾ ಎಲೆಕ್ಷನ್ ನಲ್ಲಿ ಬಿಜೆಪಿಗೆ ಲಿಂಗಾಯತ ಸಮುದಾಯದವರು ಕೈ ಕೊಟ್ಟಿದ್ರು, ಒಕ್ಕಲಿಗ ಸಮುದಾಯದವರು ಜೆಡಿಎಸ್ಗೆ ಮರ್ಮಾಘಾತ ಕೊಟ್ಟಿದ್ರು. ಹಳೆ ಮೈಸೂರು ಭಾಗದಲ್ಲಿ ಒಂದೇ ಜೆಡಿಎಸ್ ನ ಎಂಟು ಪರ್ಸೆಂಟ್ ನಷ್ಟು ಮತಗಳಲ್ಲಿ ಡಿಪ್ ಕಂಡಿತ್ತು. ಆ ಎಂಟರಲ್ಲಿ ಐದು ಐದೂವರೆ ಪರ್ಸೆಂಟ್ ನಷ್ಟು ವೋಟ್ಗಳು ಕಾಂಗ್ರೆಸ್ಗೆ ಶಿಫ್ಟ್ ಆಗಿತ್ತು, ಮೂರು ಪರ್ಸೆಂಟ್ ನಷ್ಟು ವೋಟ್ಗಳು ಬಿಜೆಪಿಗೆ ಶಿಫ್ಟ್ ಆಗಿತ್ತು. ಅದರರ್ಥ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪ್ರಾಬಲ್ಯ ಇರ್ತಕ್ಕಂಥ ಕ್ಷೇತ್ರಗಳೇ ಜಾಸ್ತಿ. ಅಂದ್ರೆ ಒಕ್ಕಲಿಗರು ಡೈರೆಕ್ಟ್ ಆಗಿ ಕುಮಾರಸ್ವಾಮಿ ಅವರಿಗೆ ಆಗ ಕೈ ಕೊಟ್ಟಿದ್ರು. ಈಗ ಆ ತಪ್ಪು ಮರುಕಳಿಸಬಾರ್ದು ಅಂತ ದೋಸ್ತಿಗಳು ರಣತಂತ್ರ ಮಾಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದವರು ಜಾತಿ ಗಣತಿಯ ವರದಿಯನ್ನು ಬೇರೆ ಸ್ವೀಕಾರ ಮಾಡಿದ್ದಾರೆ. ಇದಕ್ಕೆ ಎರಡು ಪ್ರಬಲ ಸಮುದಾಯಗಳಾದ ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇದು ವೋಟ್ ಆಗಿ ಎಷ್ಟರ ಮಟ್ಟಿಗೆ ಕನ್ವರ್ಟ್ ಆಗುತ್ತೆ ದೋಸ್ತಿಗಳ ಪರವಾಗಿ ಅನ್ನೋದು ಕಾದು ನೋಡಬೇಕು. ಆದ್ರೆ ಜೆಡಿಎಸ್ ಮತ್ತು ಬಿಜೆಪಿ ಅವರು ಇದರ ಬಗ್ಗೆ ಆಶಾಭಾವನೆ ಹೊಂದಿದ್ದಾರೆ. ಜಾತಿ ಗಣತಿ ರಿಪೋರ್ಟ್ ನಿಂದ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಓಟ್ಗಳು ಈ ಬಾರಿ ದೋಸ್ತಿಗಳ ಕಡೆಗೆ ವಾಲಲಿದೆ ಅನ್ನೋದು ಅವರ ನಂಬಿಕೆ. ಆದ್ರೆ ದಲಿತ ಓಟ್ಗಳಿಲ್ದೆ ರಾಜ್ಯನ ಗೆಲ್ಲೋದಕ್ಕೆ ಆಗೋದಿಲ್ಲ, ಅದು ಅಸಾಧ್ಯವಾದ ಮಾತು. ಹಾಗಾಗಿ ಕುಮಾರಸ್ವಾಮಿ ಅವರು ಈಗ
ಸಿದ್ದರಾಮಯ್ಯನವರು ದಲಿತ ವಿರೋಧಿ.
ಅವರು ಯಾವ್ಯಾವ ರೀತಿ ಪರಮೇಶ್ವರ್ ಆಗಿರ್ಬೋದು, ಮುನಿಯಪ್ಪನವರಾಗಿರ್ಬೋದು, ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರನ್ನೇ ಮೂಲೆ ಗುಂಪು ಮಾಡಿ ತಾವು ಸಿಎಂ ಆದ್ರು ಅನ್ನೋದನ್ನ ಎತ್ತಿ ತೋರಿಸುವ ಮೂಲಕ ದಲಿತ ವೋಟ್ಗಳನ್ನು ಡಿವೈಡ್ ಮಾಡಿ ಅದರ ಲಾಭನ ಪಡೆದುಕೊಳ್ಳೋದಿಕ್ಕೆ ಈಗ ದೋಸ್ತಿಗಳು ಸರ್ಕಸ್ ಮಾಡಿರೋದಂತೂ ಸತ್ಯ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.